ನಿನ್ನೆ ನಾನು ಬಂದು ಹೋಗಿದ್ದೆ ಬೆಳಗ್ಗೆ. ಅವರ ತಾಯಿ ಮತ್ತು ಅವರ ಅತ್ತೆ, ಅವ್ರ ಕುಟುಂಬದಸ್ಥರು ಎಲ್ಲರ ಜೊತೆ ಮಾಡಿದ್ದೆ. ಅಲ್ಲಿ ಬೆಳಗ್ಗೆ ಶ್ರೀಮತಿ ಪಲ್ಲವಿಯವರು ಕೂಡ ಫೋನಲ್ಲಿ ಮಾತಾಡಿದ್ರು, ಸಂತೋಷ್ ಲಾಡ್ ಅವರು. ಅದಾದಮೇಲೆ ಸಾಯಂಕಾಲ 6 ಗಂಟೆಗೆ ಅಂದರು ಸ್ವಲ್ಪ ಅಲ್ಲ, ತುಂಬ 28 ಬಾಡೀಸ್ ಬೇರೆ ಕಳಿಸ್ಬೇಕು, ಕುಟುಂಬದವ್ರಿಗೆ ಕಳಿಸ್ಬೇಕು. ಸಂತೋಷ್ ಲಾಡ್ ಅವರು ಕೂಡ ಅಲ್ಲೇ ಇದ್ದರು. ಕೊನೆಗೆ ನಾವೆಲ್ಲರೂ ಕೂಡ ಇದನ್ನು ಕಳ್ಸೋದನ್ನ ಏನೋ ಅವ್ರನ್ನ ಬಾಡಿ ಬರೋಷ್ಟಿಗೆ ಸುಮಾರು I think ನನ್ನ ಪ್ರಕಾರ ಬೆಳಗ್ಗೆ 5, 5:30ಗೆ ಬಂತು. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೈಟು ಕೂಡ ಮಾತಾಡಿದರು. 10 ಲಕ್ಷ ಘೋಷಣೆ ಮಾಡೋದು ಸ್ವಲ್ಪ ನೋವಾಗುತ್ತೆ, ಆದ್ರೂ ಕೂಡ ಕೆಲವು ಸರ್ಕಾರಗಳ ಕರ್ತವ್ಯ ಇರ್ತದೆ, ಅದು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಸ್ಟೇಟ್ ಗಾರ್ಡ್ ಆಫ್ ಆನರಲ್ಲಿ ಮಾಡಬೇಕು, ಸ್ಟೇಟ್ ರೆಸ್ಪೆಕ್ಟು ಅಂತ ಹೇಳಿ. ಅದಕ್ಕೆ ನನಗೆ ಕ್ಯಾಬಿನೆಟಿಗೆ ಹೋಗೋದು ಬೇಡ ಅಂತ ಹೇಳಿ ನೀನು ಹೋಗುವಂತ. ಅದಕ್ಕೆ ನಾನು ಸ್ವಲ್ಪ ತಡವಾಯ್ತು. ಇನ್ನು 12:30ಗೆ ಬಾಡಿ ಎತ್ತುತ್ತಾರೆ ಅಂತ ಹೇಳಿದ್ರು. ಮಂಜುನಾಥ್ ಅವರ ಪಾರ್ಥಿವ ಶರೀರವನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಕ್ರಿಮೇಷನ್ಗೆ ಅಂತ ಹೇಳಿ. ಅದಕ್ಕೋಸ್ಕರ ಇವಾಗ ಅಲ್ಲಿ ಹೋಗೋದಾಗ ಅಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ. ಅದಕ್ಕೆ ನೀವೇ ಹೋಗಿ ಅಂತ, ಯಾಕಂದರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಾನು ಬರಬೇಕಾಗತ್ತೆ. ಭಾಳ ಖಂಡನೆ ಮಾಡಬೇಕಾಗತ್ತೆ ಇಂಥ ಘಟನೆಗಳನ್ನು. ದೇಶ ಒಂದು ಗೂಡಬೇಕಾಗತ್ತೆ ಇಂಥದಕ್ಕೆಲ್ಲ. ಅದಕ್ಕೆ ನಾನು ಹೆಚ್ಚು ಏನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಬೇರೆ ಬೇರೆ ಏನು ವಿಚಾರಗಳಿದ್ದಾವೆ ಅಂತ DC ಅವ್ರ ಹತ್ರ, SP ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ಇದಾದಮೇಲೆ ಬೇರೆ ಫಾರ್ಮಾಲಿಟೀಸ್ ಕೆಲವು ಇದ್ದಾವೆ, ಅವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಡ್ಯೂಟೀಸ್ನ ನಾನು ಮಾಡ್ತೀನಿ.
ಸರ್, ಕೇಂದ್ರ ಸರ್ಕಾರ ಹಲವು
ಇಲ್ಲ, ಬೇಡ, ಇನ್ನೊಂದು ದಿವಸ ಮಾತಾಡೋಣ. ಯಾಕೆಂದ್ರೆ ಅವರು ಈಗ ಪಾರ್ಥಿವ ಶರೀರನ ತೆಗಿಬೇಕಾಗತ್ತೆ. ಅಲ್ಲಿ ಬರ್ತೀನಲ್ಲ, ಅದಾದ್ಮೇಲೆ ಕುತ್ಕೊಂಡು ನಾನು ಇನ್ನೊಂದು ದಿವಸ, ನಾನು ನಾಳೆ ಕುತ್ಕೊಂಡು ಒಂದು ಸಪ್ರೇಟಾಗಿ ಮಾತಾಡೋಣ. ಏನಾಗುತ್ತೆ ಬೇಡ, ತಪ್ಪಾಗುತ್ತೆ.
10 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಕಡಿಮೆ ಆಯಿತು ಅನ್ನೋದು ಮಾತು.
ಹೌದು, ಅಲ್ಲ ಆಯ್ತು ಬಿಡಿ, ನಾವೆಲ್ಲರೂ ಕೂಡ ಮತ್ತೆ ನಾವು ಸೇರಿಸಿ 10 ಸರ್ಕಾರದಿಂದ ಮಾಡಿದ್ದಾರೆ, ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಬೇರೆ ಏನೋ ಪ್ಲಾನ್ ಮಾಡಿದ್ವಿ, ಅದನ್ನ ಇನ್ನೊಂದು ದಿವಸ ಮಾತಾಡ್ತೀವಿ. ಇದು ಪರಿಹಾರ ಅಲ್ಲ, ಪರ್ಮನೆಂಟ್ಲಿ ಈ ಥರದ್ದು ನಿಲ್ಲಿಸ್ಬೇಕಾಗತ್ತೆ, ಅದನ್ನ ನೋಡ್ಬೇಕಾಗತ್ತೆ.